ನಿರಂತರ ಸುದ್ದಿಗಳಿಗೆ Subscribe ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ರ Oneindia Kannada YouTube channel. ನಾನು ರಶ್ಮಿ. ರೂಪಾ ಎತ್ತಂಗಡಿ ಜೈಲು ಕರ್ಮಕಾಂಡ ಬಹಿರಂಗಗೊಳಿಸಿದ್ದೇ ತಪ್ಪಾಯ್ತಾ ಹೀಗಂತ ಅನ್ಕೊಳ್ಳೋ ಪರಿಸ್ಥಿತಿ ಇದೀಗ ನಿರ್ಮಾಣವಾಗಿದೆ. ಹೌದು, ಪರಪ್ಪನ ಆಗ್ರಹಾರದ ಕರ್ಮಕಾಂಡವನ್ನ ಬಯಲಿಗೆಳೆದ ಡಿಐಜಿ ರೂಪಾ ಅವರಿಗೆ ಸೂಕ್ತ ಬಹುಮಾನ ಕೊಡಲು ಸಿದ್ದರಾಮಯ್ಯ ಸರ್ಕಾರ ನಿರ್ಧರಿಸಿದೆ. ಅದುವೇ Transfer. ಎಸ್, ರೂಪಾ ಅವರು ಕೊಟ್ಟ ವರದಿ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗಿರೋದ್ರಿಂದ ಸರ್ಕಾರಕ್ಕೆ ಮುಜುಗರವಾಗಿದೆ. ಹೀಗಾಗಿ ಅವರಿಗೆ ತಕ್ಕ ಪಾಠ ಕಲಿಸಲೇಬೇಕು ಅಂತ ಸರ್ಕಾರ ಡಿಸೈಡ್ ಮಾಡಿದಂತಿದೆ. ಅದ್ಯಾವ ಪಾಠ ಅನ್ನೋದು ವರ್ಗಾವಣೆ ನಂತರ ನಿಯೋಜನೆಗೊಳ್ಳುವ ಜಾಗದ ಮೇಲೆ ಅವಲಂಬಿತವಾಗಲಿದೆ. ಇನ್ನು ಡಿಜಿಪಿ ಸತ್ಯನಾರಾಯಣ ರಾವ್ ಕೊಟ್ಟಿರುವ ವರದಿ ಆಧಾರದಲ್ಲಿ ರೂಪಾ ಅವರನ್ನ ವರ್ಗಾವಣೆ ಮಾಡಲು ಸರ್ಕಾರ ಚಿಂತನೆ ನಡೆಸಿದೆ. ಈ ಜಾಗಕ್ಕೆ ಐಜಿಪಿ ಸಲೀಂ ಅಥವಾ ಚರಣ್ ರೆಡ್ಡಿ ಅವರನ್ನ ನೇಮಿಸಲು ಸರ್ಕಾರ ಒಲವು ತೋರಿದೆ ಅಂತ ಕೂಡ ಒಂದು ಮಾಹಿತಿ ಬಂದಿದೆ. ಜನವರಿಯಲ್ಲಿ ಇವರಿಬ್ಬರು ಎಡಿಜಿಪಿ ಹುದ್ದೆಗೆ ಬಡ್ತಿ ಪಡೆಯಲಿದ್ದಾರೆ. ಈ ತಿಂಗಳ ಅಂತ್ಯದಲ್ಲಿ ನಿವೃತ್ತರಾಗಲಿರುವ ಸತ್ಯನಾರಾಯಣ ರಾವ್ ಅವರನ್ನ ಸುದೀರ್ಘ ರಜೆ ಮೇಲೆ ಕಳುಹಿಸುವ ಸಾಧ್ಯತೆಗಳು ಇವೆ. ಜೊತೆಗೆ ಬಳ್ಳಾರಿ ಮತ್ತೆ ಬೆಂಗಳೂರು ಜೈಲಿನ ಅಧೀಕ್ಷಕರನ್ನ ಕೂಡ ವರ್ಗಾವಣೆ ಮಾಡಲು ನಿರ್ಧರಿಸಲಾಗಿದೆಯಂತೆ. ಈ ನಡುವೆ ಸರ್ಕಾರ ನೇಮಿಸಿರುವ ತನಿಖಾ ತಂಡದ ವರದಿ ಬಂದ ನಂತರ ವರದಿಯನ್ನು ಆಧರಿಸಿ ರೂಪಾ ಅವರನ್ನ ಅಮಾನತು ಮಾಡಬೇಕಾ ಅಥವಾ ಬೇರೆ ಕ್ರಮ ಕೈಗೊಳ್ಳಬೇಕಾ ಅನ್ನುವ ಕುರಿತಂತೆ ಸರ್ಕಾರ ನಿರ್ಧರಿಸಲಿದೆ. ಒಟ್ನಲ್ಲಿ ರೂಪಾ ಅವರು ಅನ್ಯಾಯದ ವಿರುದ್ಧ ಹೋರಾಡಕ್ಕೆ ಹೋಗಿ ತಾವೇ ಈಗ ಪ್ರಾಬ್ಲಮ್ ಅಲ್ಲಿ ಸಿಲ್ಕೊಂಡಂಗಾಯ್ತು. ಎಷ್ಟೋ ಕಡೆ ರೂಪಾ ಅವರೇ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ಕೂಡ ಹೇಳಿ ಆಯ್ತು. ಆದ್ರೆ ರೂಪಾ ಅವರು ಮಾತ್ರ ಯಾವುದೇ ಒಂದು ಅಪವಾದಗಳು ಬಂದ್ರೂ ಕೂಡ ಧೈರ್ಯ ಗೆಡದೆ ಹೋರಾಡ್ತೀನಿ ಅಂತ ನಿಂತರು. ಆದ್ರೆ ಸರ್ಕಾರ ಕೊನೆಗೂ ಅವ್ರಿಗೆ Transfer ಮಾಡುವಂತ ಶಿಕ್ಷೆನೆ ಕೊಟ್ಬಿಡ್ತು. ಇದು ನ್ಯಾಯ ಅಂತ ಅನ್ಸುತ್ತಾ? ನಿಷ್ಠಾವಂತ ಅಧಿಕಾರಿಗಳು ಯಾವಾಗ ಈ ರೀತಿ ಅನ್ಯಾಯದ ವಿರುದ್ಧ ಹೋರಾಡ್ತಾರೆ ಅಂತವ್ರಿಗೆಲ್ಲ Transfer ಅಥವಾ ಸಸ್ಪೆನ್ಷನ್ ಅನ್ನೋ ಒಂದು ತಂತ್ರವನ್ನ ಉಪಯೋಗಿಸುತ್ತೆ ಈ ಸರ್ಕಾರ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ಒಪ್ಕೋತೀರಾ ಫ್ರೆಂಡ್ಸ್? ಎನಿವೇಸ್, ರೂಪಾ ಅವರು ಹೋರಾಡಿದ್ದಕ್ಕೆ ಕೊನೆಗೆ ಸಿಕ್ಕಿದ್ದು ಅವ್ರಿಗೆ Transfer ಅನ್ನೋ ಶಿಕ್ಷೆ. ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಒಪಿನಿಯನ್ಸ್ ಇದ್ರೆ ಧಾರಾಳವಾಗಿ ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಮತ್ತಷ್ಟು ಸುದ್ದಿಗೆ ನೀವು ಮರಿಬೇಡಿ Subscribe ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.